ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಏಕಾದಶಿ ಆದ ಕಾರಣದಿಂದ ಒಂದು ದೇವರ ಹಾಡನ್ನು ಹೇಳೋಣ ಅಂದ್ಕೊಳ್ತಾ ಇದ್ದೀನಿ. ಅದು ಶ್ರೀ ಪ್ರಸನ್ನ ವೆಂಕಟದಾಸರ ಕೃತಿ ಅದು. ಬನ್ನಿ, ನಾನೀಗ ಆ ಹಾಡನ್ನು ಹೇಳ್ತೀನಿ.
ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ಭಕ್ತವತ್ಸಲ ಭಯ ನಿವಾರಣ ಬಟ್ಟಲು ಬಾರಿಸಲೇನೋ, ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ನೀರೋಳು ಮುಳುಗಿದೆ ಏನೋ, ನಿನಗೆ ನೆಗಡಿಯಾಯಿತೇನೋ? ಭಾರವ ಪೊತ್ತು ನಿನ್ನ ಬೆನ್ನು ನೊಂದವೇನೋ, ದಾರುಣಿ ಬಗೆದು ನಿನ್ನ ಕೋರೆದಾಡಿ ನೊಂದವೇನೋ, ದಾರುಣಿ ಬಗೆದು ನಿನ್ನ ಕೋರೆದಾಡಿ ನೊಂದವೇನೋ, ದುರುಳ ಹಿರಣ್ಯಕನ, ದುರುಳ ಹಿರಣ್ಯಕನ ಬಗೆದು ಬೆರಳು ನೊಂದವೇನೋ, ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ಭಕ್ತವತ್ಸಲ ಭಯ ನಿವಾರಣ ಬಟ್ಟಲು ಬಾರಿಸಲೇನೋ, ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ಭೂಮಿಯಳೆದು ನಿನ್ನ ಪಾದ ನೊಂದವೇನೋ, ರಾಯ ರಾಯರ ಗೆದ್ದು ಬಾಹು ನೊಂದವೇನೋ, ಸೇತುವೆ ಕಟ್ಟಿ ನಿನ್ನ ರಟ್ಟೆ ನೊಂದವೇನೋ, ಸೇತುವೆ ಕಟ್ಟಿ ನಿನ್ನ ರಟ್ಟೆ ನೊಂದವೇನೋ, ಅಷ್ಟ ಮಹಿಷಿಯರ ನಾಳಿ, ಅಷ್ಟ ಮಹಿಷಿಯರ ನಾಳಿ ತೋಳು ನೊಂದವೇನೋ. ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ಬತ್ತಲೆ ನಿಂದು ನಿನಗೆ ಚಳಿಯಾಯಿತೇನೋ, ಉತ್ತಮ ತೇಜಿಯ ನೀರಿ ಪಿತ್ತ ಹತ್ತೀತೇನೋ. ಮಾಯದ ಕಪ್ಪು ನಿನ್ನ ಮೋರೆಗೆ ಹಚ್ಚಿಸಲೇನೋ, ಮಾಯದ ಕಪ್ಪು ನಿನ್ನ ಮೋರೆಗೆ ಹಚ್ಚಿಸಲೇನೋ. ಬಾಲ ಲಕುಮಿಲೋಲ, ಬಾಲ ಲಕುಮಿಲೋಲ, ಪ್ರಸನ್ನ ವೆಂಕಟ ಕೃಷ್ಣ, ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ? ಭಕ್ತವತ್ಸಲ ಭಯನಿವಾರಣ ಬಟ್ಟಲು ಬಾರಿಸಲೇನೋ, ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ, ನೀ ಯಾಕೆ ಕಿರಿಕಿರಿ ಮಾಡುತ್ತೀ?
ಕೃಷ್ಣಾರ್ಪಣಮಸ್ತು. ಹಾಡು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ ಈ ಹಾಡಿಗೆ.